Hi all, welcome back to my YouTube channel. ಬಹಳ ದಿನಗಳ ನಂತರ ಟ್ರಾವೆಲ್ ವ್ಲಾಗ್ ಮಾಡ್ತಾ ಇದ್ದೀನಿ. ನಮಗೆ ತುಂಬ ಖುಷಿ ಆಗ್ತಾ ಇದೆ. ಚುಂಚನಕಟ್ಟೆಗೆ ಹೋಗಿದ್ವಿ. ಕೆ ಆರ್ ನಗರದ ಹತ್ತಿರ ಬರುವಂತಹ ಚುಂಚನಕಟ್ಟೆ ಹೊಳೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಳೆಗಾಲದಲ್ಲಿ ಇನ್ನೂ ಅದ್ಭುತವಾಗಿ ಕಾಣಿಸುತ್ತೆ. ಸುತ್ತ ಎಲ್ಲಿ ನೋಡಿದ್ರೂ ಹಸಿರು ನೀರು, ಜೊತೆಗೆ ಶ್ರೀರಾಮ ದೇವಾಲಯ, ಹತ್ತಿರವೇ ಹನುಮಂತನ ಪ್ರತಿಮೆ. ರಾಮ ಎಲ್ಲಿರ್ತಾನೋ ಹನುಮ ಅಲ್ಲಿರ್ತಾನೆ. ರಾಮನ ಬಂಟ ಹನುಮ. ಮೋಡ ಕವಿದ ವಾತಾವರಣ ಇತ್ತು, ಬಿಸಿಲೇನಷ್ಟು ಇರಲಿಲ್ಲ. ಸೊ ನಮಗೆ ಪ್ಲೇಸ್ನ ವಿಸಿಟ್ ಮಾಡೋದಕ್ಕೆ ಖುಷಿ ಆಗುತ್ತೆ. ಬಿಸಿಲಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ನಡೆಯೋದಕ್ಕಾಗಿರ್ಬೋದು, ಪ್ಲೇಸ್ನ ನೋಡೋದಕ್ಕಾಗಿರ್ಬೋದು. ಗೋಪುರ ನೋಡ್ತಾ ಇದ್ದೀರಾ, ಶ್ರೀ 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 ರಾಮದೇವರ ದೇವಾಲಯ ಅಂತ ಬರ್ತಿದೆ. ತುಂಬ ಚೆನ್ನಾಗಿದೆ ಸುತ್ತಲಿನ ವಾತಾವರಣ. ನೀವು ಸಹ ಬಂದಿಲ್ಲ ಅಂತ ಅಂದರೆ ಚುಂಚನಕಟ್ಟೆಗೆ ದಯವಿಟ್ಟು ಬನ್ನಿ, ನೋಡಿ. ನಮ್ಮ ಊರು ಕೆ ಆರ್ ನಗರದ ಹತ್ತಿರನೇ ಬರುವುದು ಚುಂಚನಕಟ್ಟೆ. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಈಗ ಸ್ಟೆಪ್ಸ್ ಹತ್ಕೊಂಡು ಹೋದರೆ ವ್ಯೂ ಪಾಯಿಂಟ್ ಸಿಗುತ್ತೆ. ಸಂಪೂರ್ಣವಾಗಿ ನೀವು ಹೊಳೆಯನ್ನು ನೋಡ್ಬೋದು, ಗೋಪುರ ಎಲ್ಲವನ್ನು ಸಹ ನೋಡ್ಬೋದು. ನನಗಂತೂ ತುಂಬ ಖುಷಿಯಾಯಿತು ಹೋಗಿ. ತುಂಬ ದಿನ ಆಗಿತ್ತು. ಬಿಫೋರ್ ಮ್ಯಾರೇಜ್ ಹೋಗ್ತಾ ಇದ್ದೆ ಆವಾಗವಾಗ, ಬಟ್ ಆಫ್ಟರ್ ಮ್ಯಾರೇಜ್ ತುಂಬ ರೇರಾಗಿ ಹೋಗ್ತಾ ಇರೋವಂಥದ್ದು. ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಎಲ್ಲ ವೀಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ನನ್ನ ವೀಡಿಯೋಸ್ ಯಾವ್ಯಾವ ಥರ ಮಾಡ್ಬೋದು ಅಂತ ನನಗೆ ಸಜೆಷನ್ ಸಹ ಕೊಡಿ. ಅದೇ ರೀತಿ ನಾನು ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.